Honnavara ಪಟ್ಟಣದ ರಾಷ್ಟ್ರೀಯ ಹೆದ್ದಾರಿಯ ಕಾಲೇಜ್ ಸರ್ಕಲ್ ಬಳಿ ನಿರ್ಮಿಸಲಾಗಿದ್ದ ಗೂಡಂಗಡಿ ಮತ್ತು ಮನೆಗಳನ್ನು ಎನ್ಎಚ್ಐ ಅಧಿಕಾರಿಗಳು ಪೊಲೀಸರ ನೆರವಿನೊಂದಿಗೆ ತೆರವುಗೊಳಿಸಿದ್ರು. ಈ ಸಂದರ್ಭದಲ್ಲಿ ಗೂಡಂಗಡಿ ಮಾಲೀಕರು ಮತ್ತು ಅಧಿಕಾರಿಗಳ ನಡುವೆ ಮಾತಿನ ಚಕಮಕಿ ನಡೆಯಿತು. ಸ್ಥಳದಲ್ಲಿ ಅಂಗಡಿ ಮಾಲೀಕರು ಎಷ್ಟೇ ವಿರೋಧ ಮಾಡಿದರೂ ಎನ್ಎಚ್ಐನವರು ಅಂಗಡಿಗಳ ತೆರವು ಕಾರ್ಯವನ್ನು ಮುಂದುವರಿಸಿದರು. ಸ್ಥಳಕ್ಕೆ ಆಗಮಿಸಿದ ತಹಶೀಲ್ದಾರ್ ಮತ್ತು ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಯವರು ಮಾತನಾಡಿ, ಎಲ್ಲರೂ ಅಂಗಡಿ ತೆರವಿನ ಅವಕಾಶ ಮಾಡಿಕೊಟ್ಟಿದ್ದು, ನೀವು ಅಂಗಡಿ ತೆರವುಗೊಳಿಸಿ ಎಂದರು. ರಾಷ್ಟ್ರೀಯ ಹೆದ್ದಾರಿ ಕೆಲಸ ನಡೆಯುತ್ತಿದೆ. ರಸ್ತೆ ಕಾಮಗಾರಿ ನಡೆಸಲು ಅಡ್ಡಿ ಆಗುವ ಅಂಗಡಿಗಳನ್ನು ತೆಗೆಯಬೇಕಿದೆ. ಇದಕ್ಕೆ ಸಾರ್ವಜನಿಕರು ಸಹಕಾರ ನೀಡಬೇಕೆಂದು ಹೇಳಿದರು.
ಕಂಪ್ಲೀಟ್ ಹಾಳು ಮಾಡತ್ತಾರೆ ಸರ್. ಲಾಸ್ಟ್ ಟೈಮ್ ಅಲ್ಲಿ ನೋಡಿ ತೋರಿಸ್ತೇನೆ ನಾನು ಬೇಕಾದ್ರೆ ನಿಮ್ಗೆ ಲಾಸ್ಟ್ ಟೈಮ್ ತೆಗ್ದಿದ್ದು.
ನೀವು ಹೇಳ್ದ ಕೇಳಲಿಕ್ಕೆ ಬರ್ಲಿಲ್ಲ ಇಲ್ಲಿ. ಅದೇ ಬೇರೆ ಕೆಲಸ
ಅಲ್ಲ ಅಲ್ಲ,
ಮಾಡ್ತಾರೆ, ಹೇಳೋದು ಅರ್ಥ ಆಗಿಲ್ಲ. ಅವ್ರು ಕಾನೂನು ಹೇಳಿದಾರೆ, ನೀವು ಮಾಡಿ ನಿಮ್ಗೇನು ಹಾನಿ ಆಗಬಾರ್ದು ನೋಡ್ಕೊಂಡು ಮಾಡ್ತಾರೆ. ಎಲ್ಲರೂ ಸರ್ಕಾರ ಕೊಟ್ಟಿದ್ದಾರೆ, ನೀವು ಕೊಡ್ಬೇಕು. ಇಲ್ಲಾಂದ್ರೆ ಮತ್ತೆ ಬೇರೆ ಅಲ್ಲ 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 ಅಲ್ಲ, ನೀವು ಅದೇ ಬೇರೆ ಇದನ್ನ ನೀವು ಪ್ರಕಾರ ನೀವು ಮಾಡಿ.
ನಾನು ಕೊಡ್ತೇನೆ ಸರ್, ನಾನು ಕೊಡ್ತೇನೆ, ಕಾನೂನು ಪ್ರಕಾರ ಕೊಡ್ತೇನೆ ನಾನು. ಅಲ್ಲ ಸರ್, ನಮಗೆ ಕಾನೂನಿಗೂ ಗೌರವ ಕೊಡ್ಬೇಕಂತ ಇದೆ ಸರ್.
ಅಲ್ಲ, ಕಾನೂನು ಅಲ್ಲ ಇದು, ರಸ್ತೆ ಕಾಮಗಾರಿ ಅಂತ ಎಲ್ಲರೂ ಸರ್ಕಾರ ಕೊಡಬೇಕು, ಇಲ್ಲಾಂದ್ರೆ ಇಲ್ಲ ಅಷ್ಟೇ ಆಗ್ತದೆ.
ಸರ್ ನಮಗೆ ಲಾಸ್ಟ್ ಇಯರ್ ಬಂದು ನೋಡಿ ಸರ್, ಇಲ್ಲಿ ಮಾರ್ಕ್ ಮಾಡಿ ಕೊಟ್ಟಿರಿ ಸರ್, ಡ್ರೈನೇಜ್ ಬರ್ತದೆ, ನೀವು ಖಾಲಿ ಮಾಡಬೇಕು ಹೇಳಿ.
ಈಗ ಇದಕ್ಕೆ ಯಾರು ಪರ್ಮಿಷನ್ ತೊಗೊಂಡಿಲ್ಲ, ಏನ್ ಮಾತಾಡ್ತೀರಾ?
ಇಲ್ಲ ಸರ್, ಪರ್ಮಿಷನ್ ಪರ್ಮಿಷನ್ ತಗೊಂಡಿದ್ದೇನೆ ಸರ್.
ಅದನ್ನ ಹೇಳ್ಬೇಡಿ. ಹೇಳ್ತಾ ಇದ್ದಾರೆ, ಕೇಸ್ ಕೇಸ್ ಬುಕ್ ಮಾಡ್ರಿ ಇವ್ರು ಮಾಡಿದ್ದಾರೆ. ಏನು ನಿಮ್ಮ ಎಲ್ಲರೂ ಹೇಳ್ತಾರೋ ಅವಕಾಶ ನಿಮಗೂ ಕೊಡ್ತಾ ಇದ್ದಾರೆ, ನಿಮ್ಗೇನು ಡಿಸ್ಟರ್ಬ್ ಮಾಡಂಗಿಲ್ಲ, ನಿಮ್ಮ ಯಾವುದೋ ಮಟೀರಿಯಲ್ ಹಾನಿ ಆಗೋದಲ್ಲ, ಸಿಸ್ಟಮ್ ಆಗಿ ಅವರು ನಿಮ್ಗೆ ಮಾಡಿ ಕೊಡ್ತಾರೆ, ನೀವಾಗಿ ನೋಡ್ಕೊಂಡು ಜಲ್ದಿ ಮಾಡಿ ಇಷ್ಟೇ.
ಒಂದು ಎರಡು ದಿವಸ ಸರ್.
ನೋಡಿ, ಈಗ ಹತ್ತರಿಂದ ಎರಡು ಮನಸ್ಸು ಮನಸ್ ಮನಸ್ಸು ಅಲ್ಲಲ್ಲ, ಮನಸ್ಸು ಮಾಡಿದ್ರೆ ಎರಡು ತಾಸಲ್ಲಿ ಆಗ್ಬೋದು.
ಅಲ್ಲ, ನೀವು ಇಷ್ಟೆಲ್ಲ ಹೇಳಿದ್ಮೇಲೆ ಹೇಳಬೇಕಲ್ಲ ಸರ್. ಎರಡು ತಾಸಲ್ಲಿ ಆಗಲ್ಲ ಸರ್, ನಾವು ಇಷ್ಟೆಲ್ಲ ಐಟಮ್ ಮಾಡಿದ್ರೆ ಎಲ್ಲ ನಷ್ಟ ಆಗ್ತದಲ್ಲ ಸರ್.
ಅದನ್ನ
ನಮ್ಗೆ
ನೀವು ಆಯ್ತರ ಮಾಡ್ತೀವಿ,
ಮಾಡ್ಕೊಡ್ತೇನೆ ಸರ್, ನಾನು ಮಾತಿಗೆ ತಪ್ಪಲ್ಲ ಯಾವತ್ತು.
ನೀವು ಮಾತಿಗಲ್ಲ, ಎಲ್ಲರೂ ಸರ್ಕಾರ ಹೊನ್ನಾವರ ಒಳ್ಳೆ ಅಭಿವೃದ್ಧಿ ದೃಷ್ಟಿಯಿಂದನೇ ಹೇಳ್ತಾ ಇರೋದು.
ಆಯ್ತು ಸರ್, ಆ ಬದಿದೆಲ್ಲ ತೆಗಿಯಲ್ಲ ಸರ್.
ಹಾ, ಯಾ ಅಲ್ಲಲ್ಲ, ಅದನ್ನ ನೀವೆಲ್ಲ ಹಿಂಗ್ ಮಾಡಿ ಇಡೀ ಇಂಡಿಯಾದ ಹೇಳ್ಬೇಡ್ರಿ. ನಾನು ಹೇಳ್ತಾ ಇರೋದು ಎಲ್ಲರಿಗೂ ಅವಕಾಶ ಮಾಡಿ ಇದು ಮಾಡ್ತಾರೆ. ಇರೋದು ನಿಮ್ ಕಂಡೀಷನ್ ನೀವು ಕ್ಲಿಯರ್ ಮಾಡಿ.
ಇಂಡಿಯಾದ ಇಂಡಿಯಾ ತುಂಬಾ ದೊಡ್ಡದಿದೆ ಸರ್.
ಎಲ್ಲರೂ ತೆಗ್ದಿದ್ದಾರೆ ಸರ್, ನೀವು ತೆಗಿಲೇಬೇಕಾದ್ರೆ ಎಲ್ಲ ತೆಗ್ದಿದ್ದಾರೆ. ಇದು ಇದು ಯಾರ್ದು?
ಇಲ್ಲ, ನಾ ತೆಗಿತ ಹೇಳಿದ್ದೀನಿ, ನಾವು ತೆಗಿದಿಲ್ಲ ಅಂತ ಹೇಳಿಲ್ಲ ನಾನು.
ಆಮೇಲೆ ಇವ್ರ ಅಲ್ಲ, ಇವ್ರು ಒಂದ್ ಕೆಲಸ ಮಾಡಿ, ಅಲ್ಲ ಇವ್ರು ಒಂದ್ ಕೆಲಸ ಮಾಡಿ, ಎಲ್ಲ ಲಿಸ್ಟ್ ಮಾಡ್ಕೊಂಡು ಇವೆಲ್ಲ ಲೆವೆಲ್ ಆಗಿ ನಿಮ್ಗೆ ಎಲ್ಲಿ ಬರ್ತದೆ ಎಲ್ಲ ಕೊಡಿ.
ಆಯ್ತು, ಕೊಡ್ತೇನೆ ಸರ್ ನಾನು.
ಅವ್ರ ಕಡೆ ಎಲ್ಲ ಒಂದ್ಸಲ ಕಾಲ್ ಮಾಡಿ ಹೇಳಿದ ನಂತರ ಅವ್ರಿಗೆ ಟೈಮ್ ಕೊಟ್ಟು ಮಾಡ್ತೀವಿ. ಹಾ, ಸಡನ್ಲಿ ಅವ್ರು ಹಂಗೆ ಬಂದ್ರೆ ಅವ್ರಿಗೆ ಕಷ್ಟ ಆಗುತ್ತೆ ಮತ್ತೆ. ಆಯ್ತು, ಅವ್ರು ಹೇಳಿದಾರೆ, ನೀವು ನಾವು ಹೇಳಿದಲ್ಲ ಈಗ.
ಆಯ್ತು ಸರ್.
ಯಾಕಂದ್ರೆ ಏನಾಗುತ್ತೆ ನಿಮ್ಗೆ ಹೇಳ್ತೇನೆ ನಾವು ಓಪನ್ ಆಗಿ, ಒಬ್ರದ್ದು ಮಾಡಿದ್ರೆ ಒಬ್ರು ಬಿಟ್ರ ಅಂತಂದ್ರೆ ಅದು ಅಲ್ಲ, ಆ ವಿಚಾರ ಮಾಡಿ, ಆ ವಿಚಾರ ಮಾಡಿ, ಬೇರೆ ವಿಷಯ ಇಲ್ಲ.
ಅದು ಅದೇ ಸರ್, ಅದಕ್ಕೆ ನಾನು ಹೇಳ್ದೆ, ಅದಕ್ಕೆ ಅದಕ್ಕೆ ಹೇಳುದು ಸರ್ ನಾನು, ಎಲ್ಲರೂ ತೆಗಿದಾರೆ ನಿನ್ಗೆ ಒಬ್ಬಂದೇ ತೆಗಿಲ್ಲ ಅಂತ ಕೇಳೋದಲ್ಲ, ಹಾಗಾಗಬಾರ್ದು ಹೇಳಿ ಅದಕ್ಕೆ ನಾನು ಲಾಸ್ಟ್ ಟೈಮ್ ಅಲ್ಲಿ ಹಾಗೆ ಮಾಡಿದ್ದು ಸರ್ ನಾನು.
ಇಲ್ಲ ಇಲ್ಲ, ಆ ಥರ ಆಗ ಆಗಬಾರ್ದು ಅದು. ಅಲ್ಲ, ಇದು ನಿಮ್ದು ಒಳ್ಳೇದು ವಿಚಾರ.
ಅಲ್ಲ, ವಿಚಾರ ಒಳ್ಳೇದೇ ಇದೆ ಸರ್ ನಂದು. ಅದೇ ನಾನು ನಿಮ್ಗೆ ಬರೀ ಹತ್ತು ದಿವಸ ಟೈಮ್ ಕೊಟ್ಟರೆ ಕೂಡಲೇ ತೆಗೆದು ಬಿಡ್ತಿದ್ದೆ.
ಅದರ ಹಂಗ ಹಾಗೆ ನೀವು ಹಾಗೆ ನಿಮ್ದು ಕಾರ್ಯ ಆಗ್ಲಿ.
ಆಯ್ತು ಸರ್.
ಇನ್ನು ಕೆಲವು ಚಹಾ ತಿಂಡಿ ಅಂಗಡಿಯವರು ತೆರವುಗೊಳಿಸಲು ಹತ್ತು ದಿನದ ಕಾಲಾವಕಾಶ ಬೇಕೆಂದು ಕೇಳಿದಾಗ ಎರಡು ದಿನದೊಳಗೆ ಅಂಗಡಿಗಳನ್ನು ತೆರವುಗೊಳಿಸಿ ಎಂದು ತಹಶೀಲ್ದಾರರು ತಿಳಿಸಿದ್ರು.
ಬೆಳಿಗ್ಗೆ ಜಾಗ ಜಲಬಾಡಿಗೆ ಸುಂಕ ವಸೂಲಿ ಮಾಡ್ಕೊಂಡು ಹೋಗಿದ್ದಾರೆ. ಈ ಮೂರು ಗಂಟೆಗೆ ಬಂದು ಇವ್ರು ತೆಗೀರಿ ಅಂತ ಹೇಳ್ಕೊಂಡು
ಏ ಅಲ್ಲ, ವಸೂಲಿ ಮಾಡೋದು ಅದು ಈಗ ನೀವು ಕೆಲಸ ಮಾಡ್ತಾ ಇರೋದು ನಿಮ್ಗೆ ಅಧಿಕೃತ ಅಲ್ಲ. ಅದು ವಸೂಲಿ ಮಾಡ್ತಾ ಇರೋದು ಜನರು ಏನಾಗಿದೆ ಅದನ್ನ ಸ್ಟಾರ್ಟ್ ಮಾಡಿ. ಈಗ ಒಬ್ಬ ಗೂಡ ಅಂತ ಹೇಳಿ ಅಲ್ಲ ನಿಮ್ಗೆ
ಅದಕ್ಕೋಸ್ಕರ ಸರ್, ಈಗ ಅಲ್ಲ, ಈಗ ನಮ್ಗೆ ಬೀದಿ ವ್ಯಾಪಾರಿಗಳಿಗೆ ಒಂದು ಪರ್ಯಾಯ ವ್ಯವಸ್ಥೆ ಆದ್ರೂ ಒಂದು ಮಾಡ್ಕೊಡಿ, ಪರಿಹಾರ ಮಾಡ್ಲಿಕ್ಕೆ.
ಅದನ್ನ ಅದನ್ನ ಹೇಳಿದೆಪ್ಪ ನಾನು ಹೇಳ್ತಾ ಇರೋದು. ನೀವು ಮಾಡ್ತಾ ಇರೋದು ಈಗ ಕರೆಕ್ಟ್ ಅಲ್ಲ, ಎಲ್ಲಿ ಬ್ಯಾಡ ಒಂದ್ ದಿನದಲ್ಲಿ ಅಲ್ಲ, ಒಂದು
ಅಲ್ಲ, ಈಗ ಸರ್ಕಾರ ನಮ್ಗೆ ಲೋನ್ ಕೊಡ್ತಾ ಇದೆ. ಹಾ, ನೀವು ನಮ್ದು ಈಗ I R B ಅವರು ಬರ್ತಾರೆ, ತೆಗೀರಿ ಅಂತ ಹೇಳ್ತೀರಿ.
ಜನರಲ್ ಆಗಿ ಜನರಲ್ ಜನರಲ್
ದಂಧೆ ಈಗ ಇವತ್ತು ಬೆಳಿಗ್ಗೆ ಸುಂಕ ವಸೂಲಿ ಮಾಡ್ತೀರಿ, ಸಂಜೆ ಅಂಗಡಿ ತಗೊಂಡು ಹೋಗ್ತೀರಿ. ಈಗ ಅಲ್ಲಿ ಹಾ
ಅಲ್ಲ ಅಲ್ಲ ಅದು ಸುಂಕ ವಸೂಲಿ ಮಾಡಿದ್ರೆ ತಪ್ಪಂತ ಹೇಳ್ತಾ ಇರೋದು ನಾನು.
ಅಲ್ಲ, ಇವತ್ತು ಇವತ್ತು ಮಾಡ್ತಿದಾರಲ್ಲ ಸರ್, ಇವತ್ತು ಕೂಡ ಮಾಡಿದ್ದಾರೆ.
ಮಾಡ್ಬಾರ್ದು.
ಪ್ರಾಪರ್ಟಿ ಯಾವ ಕಾರಣಕ್ಕೂ ಅವರು ಕಟ್ಲಿಕ್ಕೆ ಬರುವುದಿಲ್ಲ. ಯಾಕಂದ್ರೆ ಪ್ರೊಟೆಕ್ಷನ್ ಆಫ್ ನ್ಯಾಷನಲ್ ಹೈವೇ ಅದ್ರ ಪ್ರಕಾರ ಇದೆ. ನೋಟಿಸ್ ಕೊಟ್ಟಿದ್ದಾರೆ.
ನೋಟಿಸ್ ತುಂಬಾ ಇದೆ ಸರ್. ನೀವು ಫಸ್ಟ್ ದೊಡ್ಡ ದೊಡ್ಡ ಬಿಲ್ಡಿಂಗಿಗೆ ಪರಿಹಾರ ಕೊಟ್ಟಿದ್ದ ಬಿಲ್ಡಿಂಗ್ ಫಸ್ಟ್ ಉರುಳಿಸ್ ತೆಗೀರಿ, ಆಮೇಲೆ ಬಂದು ಬಡವರು ಟೈಮಲ್ಲಿ ಬಂದು.
ದರ್ಶನ್ ಜೊತೆಗೆ ರಾಜೇಶ್, Nudisiri news, Honnavar.